ಯಾಕೆ ಮಗ ಕವಿತಾ ಬರ್ನೇ ಇಲ್ಲ ಹಬ್ಬಕ್ಕೆ? ನಿಮ್ಮ ಮನೆಗೆ ಬಂದು ಕರ್ದಿಲ್ಲ ಅಂತವಾ? ಅಯ್ಯೋ ಅತ್ತೆ, ಹಂಗೆ ಏನಿಲ್ಲ ಕಣತೆ. ಎಲ್ಲೋ ಹಬ್ಬ ಮಾಡ್ತಾರಲ್ಲ ನಮ್ಮ ಮನೇಲಿ, ಅವರು ಪಕ್ಷ ಗಿಕ್ಷ ಮಾಡಕ್ಕಿಲ್ಲ. ಇದನ್ನೇ ಮಾಡೋದು ಗೌರಿ ಹಬ್ಬದಲ್ಲಿಯ ಗ್ರ್ಯಾಂಡಾಗಿ ಮಾಡಿ ಎಡೆ ಕತ್ಕಣತೆ. ಅದಕ್ಕೆ ಬರೋಕ್ಕಾಗ್ಲಿಲ್ಲ, ಬೇಜಾರು ಮಾಡ್ಕೋಬೇಡಿ. ಅದಕ್ಕೆ ತಾನೇ ಈಗ ಬಂದಿರೋದು, ನೀವು ಹಂಗೆ ಅನ್ಕೊಬಿಡ್ತೀರಿ ಅಂತ. ಅಯ್ಯೋ, ನಾನು ಒಸ್ಸಿ ಕೊರಗ್ನಿಲ್ಲ ಕಂತಾಯಿ. ಮೊದಲನೇ ವರ್ಷ ಹೊಸ್ದಾಗಿ ಮದುವೆ ಆಗಿರೋಳು, ಕರಿನಿಲ್ವಲ್ಲ ಕರಿನಿಲ್ವಲ್ಲ ಅಂತ ಪಾಟಿ ಕೊರ್ಗಿವ್ನಿ. ಅದ್ರಲ್ಲಿ ಬೇರೆ ನೀನು ಬೇರೆ ಬರ್ನಿಲ್ವಾ, ಇನ್ನೂ ಜಾಸ್ತಿ ಬೇಜಾರಾಗೋಯ್ತು ನನಗೆ. ಅಯ್ಯೋ, ಮನೆಗೆ ಹೋಗಿ ಕರ್ದಿಲ್ಲ ಅಂತ ಬಂದಿಲ್ಲ ಅಂತ. ಏ ಥೂ, ಹಂಗೆ ಕನ್ಕೊಳನತ್ತೆ, ನಿಮಗೆ ಗೊತ್ತಿಲ್ವಾ? ನನಗೆಲ್ಲ ಅನ್ಕೊಂಡನ ಹೇಳಿ? ಇಲ್ಲ ಕನ್ಕಂದ, ನೀನ್ ಹಂಗೆಲ್ಲ ಅನ್ಕೊಳಕಿಲ್ಲ ಅಂತ ಗೊತ್ತು. ಆದ್ರೂ ನಿನ್ ಗಂಡ ನಿಮ್ಮ ಮನೆಯವರು ಬಂದು ಕರ್ದಿಲ್ಲ, ಆದ್ರೂ ಹೋಯ್ತಾಳೆ ಅಂತ ಕಳಿಸ್ನಿಲ್ವೋ ಏನೋ ಅಂತ ಒಸ್ಸಿ ಕೊರಗ್ನಿಲ್ಲ. ಆಳ್ಗರಲ್ಲಿ ನಾನು ಹೋಗಿದ್ರು ಆಗೋದು ಅಂತ ಪಾಟಿ ಕೊರಗ್ದೆ. ದೂರ ಅಲ್ವವ, ಬರೋಕೆ ಆಗ್ನಿಲ್ಲ. ನಾನು ರೋಜಾರ್ ಊರಿಗೂ ಹೋಗ್ನಿಲ್ಲ, ಇನ್ನು ಪೂಜನ್ ಕರೆಯಕ್ಕೂ ಹೋಗ್ನಿಲ್ಲ. ರಾಣಿಗೆ ಅವತ್ತು ಮೊದಲೇ ಕರ್ಕೊ ಬಂದಿದ್ದೆ ಬಸ್ರಿ ಅಂತ ಅಂದ್ಬಿಟ್ಟು. ಮನೆಯವ್ರು ಏನು ಅನ್ಕೊಂಡ್ರು ಏನು ಅಲ್ವವ? ಹಂಗೆ ಏನೂ ಇಲ್ಲ ಕಣತ್ತ, ಹಂಗೆ ಏನು ಅನ್ಕೊಂಡಿಲ್ಲ. ಫೋನ್ ಮಾಡಿ ಹೇಳಿದ್ರಲ್ಲ, ಹಂಗುವೆ ಎಲ್ಲ ಮುಗಿಸ್ಬಿಟ್ಬೇಕಾದ್ರೆ ಹೋಗುವ ತರತ್ಗೆ ಅಂತಂದ್ರು. ನಾನೇ ಬರ್ನಿಲ್ಲ, ನಾಳೆ ನಾಡ್ದು ಹೋಗ್ಬಿಟ್ಟು ಬರ್ತೀನಿ, ಏನು ಅನ್ಕೊಳಕಿಲ್ಲ ಅಂದ್ಬಿಟ್ಟು ಹಂಗೆ ಬಂದೆ. ಗಂಡ ಬೇಜಾರು ಮಾಡ್ಕೊತಾ? ಹ್ಞೂ, ಅವ್ರ್ಯಾಕೆ ಬೇಜಾರು ಮಾಡ್ಕೊಂಡರು? ಹೋಗು, ಬಟ್ಟೆ ಗಿಟ್ಟೆ ಚೇಂಜ್ ಮಾಡ್ಲಿ, ಟಿಫಿನೋ ಬಟ್ಟೆ ಕೊಡೋದು ನಿಂಗೆ ಗಂಡಂಗೆ ಇಕ್ಕಳ್ಳಿ. ಏ ಬ್ಯಾಡಿ, ಹೋಗ್ಬೇಕು ಇವಾಗಂತೆ ವಾಪಸ್ಸು. ಏನ ವಾಪಸ್ ಅದಿ? ಓ ಸರಿ ಬಿಡು, ನೀನುವೇ ಹೋಯ್ತೀನಿ ಅಂತ ಹೇಳಕ್ ಬಂದ. ಇದು ಒಂದ್ 4 ದಿನ ಹೋಗುವಂತೆ. ಅಯ್ಯೋ ಇಲ್ಲ ಕಣತೆ, ಅವ್ರ ಆಫೀಸ್ಗೆ ಹೋಗ್ಬೇಡ್ವಾ? ಹಬ್ಬಕ್ಕೆ ಕರೆದ್ರು ಬಂದಿಲ್ಲ ಅಂತ ಅನ್ಕೋತೀರಿ ಅಂದ್ಬಿಟ್ಟು ಹಂಗೆ ಬಂದ ಹೋಗದ ಮಾತಾಡ್ಸ್ಕೊಂಡು ಅಂತ. ಆಯ್ತು ಇರವ, ಏನ್ ಹಿಂಗೆ ಬಂದು ಹಿಂಗೆ ಓದಿರಿ? ನಿಮ್ಮ ಆಫೀಸೇ ತಾನೇ, ಯಾರು ಬೋದಾರ? ಯಾರ್ಯಾರು ಕೈ ಕೆಳಗೆ ಕೆಲಸ ಮಾಡ್ತಿದ್ದೀರಾ ಈ ಥರ ಆಫೀಸ್ಗೆ ಹೋಗ್ಬೇಕು ಅನ್ನೋಕ್ಕೆ? ಇರು, ಒಂದು 4 ದಿನ ಇಬ್ರು ಹೋಗುರಂತೆ. ಅಯ್ಯೋ, ಯಾವಾಗ ಬಂದಿದ್ರಿ ಹೇಳು? ಸುಮಾರು ದಿನ ಆಯ್ತು ಬಂದು. ಹೆಂಗೋ ರಾಣಿನೂ ಅವಳೆ, ರೋಜಾನು ಬರ್ನಿಲ್ಲ. ಅವಳು ಬತ್ತೀನಂದವಳೆ, ಅದು ಯಾವಾಗ ಬಂದವಳ ಗೊತ್ತಿಲ್ಲ. ನೀನು ರಾಣಿ ಎಲ್ಲ ಇದ್ದೀರಿ ಅಂದ್ರೆ ಅವಳು ಬತ್ತಳಕಂತೀರಿ. ಒಂದು 4 ದಿನ ಹೋಗುರಂತೆ. ಅಯ್ಯೋ ಅತ್ತೆ, ಹಂಗೆ ಅನ್ಬೇಡಿ, ಸುಮ್ಮನಿರಿ, ಬರ್ತೀನಂತೆ ಇನ್ನೊಂದಿನ. ಇರು ಕವಿತಾ, ಯಾಕಂಗೆ ಹೋಯ್ತೀನಿ ಹೋಯ್ತೀನಂದಿ? ಇವತ್ತು ಬಂದ್ಬಿಟ್ಟು ಇವತ್ತೇ ಹೋದ್ಯಾ? ಇನ್ನೊಂದ್ಸಲ ಬರ್ತೀನಿ ಸುಮ್ಮನಿರು. ಇನ್ನೊಂದ್ಸಲ ಯಾವಾಗ ಫೋನ್ ಮಾಡ್ತೀನಿ ಇರು, ರೋಜಂಗುವೆ ಬತ್ತಳ್ ನಾಳೆಗೆ. ಅಯ್ಯೋ ಅತ್ತೆ ಸುಮ್ಮನಿರಿ, ಅವ್ರಿಗೆ ವಾಪಸ್ ಬರೋದ ಅಂತ ಹೇಳಿ ಕರ್ಕೊ ಬಂದೀನಿ. ಏನಂದದವ ನಾನು ಹೇಳ್ತೀನಿ ಸುಮ್ಮನಿರು. ನೋಡು, ನಿಂಗೆ ಇಷ್ಟ ಆಯ್ತಾ ಸೀರೆ? ಬುಕ್ಕೆ ಅಂತ ತಕೊಂಡೆ, ಅಲ್ಲಿಗೆ ಬರೋಕ್ಕಾಗ್ನಿಲ್ವಲ್ಲ, ಅಂದಾಗ ಕೊಡದ ಅನ್ಕಂಡೆ. ನೀನು ಇವತ್ತು ಬಂದಲ್ಲ, ಅದಕ್ಕೆ ನೋಡಿ ಚೆನ್ನಾಗಿದ್ದದ. ಹ್ಞೂ ಚೆನ್ನಾಗದೆ ಕಣತೆ. ಯಾಕೆ ಇವೆಲ್ಲ ತರಕ್ ಹೋದ್ರಿ? ನಂತವೆ ಅಷ್ಟೊಂದು ಸೀರೆ ಅವೆ, ನಾನು ಉಟ್ಕೊಳಕ್ಕೆಲ್ಲ ಸರಿಯಾಗಿ ಯಾಕೆ ತರಕ್ ಹೋದ್ರಿ? ಅಯ್ಯೋವ, ನಿಂತವೆ ಎಷ್ಟಾರು ಇರ್ಬೋದು, ನಾವು ತರ್ಬೇಕು ತಾನೇ. ಹೋಗೋಗ ಉಟ್ಕೋಗುವೆ, ಮಡಿಕೋರ ಹಾಕಿ ಹೊಲ್ಸ್ಕೊಂಡು. ನಿನ್ ಗಂಡಂಗೆ ನಾನು ಹೇಳ್ತೀನಿ, ಸುಮ್ಮನಿರು, ಹೋಗುರಂತೆ ಇಬ್ರುವೆ. ಇವತ್ತು ಗಣಪತಿ ಬಿಡ್ತಾವ್ರೆ, ಏನು ಚಿಕನ್ ಮಟನ್ ಏನು ಮಾಡಿತಿಲ್ಲ. ಗಣಪತಿ ಬಿಡಗಂಟ ಮಾಡೋದು ಬೇಡ ಅಂತ. ನಾಳೆಗೆ ಏನಾರು ಮಾಡ್ಕೊಳ್ಳೋದಾ? ಇರು, ಅಪರೂಪ ನೀನು ಬರೋದು. ನೋಡದ ಅವ್ರಿಗಂಗನ್ನಿ ಏನಂದರು. ಆಯ್ತು ಸುಮ್ಮನಿರು, ನಾನು ಹೇಳ್ತೀನಂತೆ. ಸೋನ ಅಡ್ಗೆ ಏನು ಮಾಡ್ತಿರೋ ಕಾಣಲ್ಲ. ಇವತ್ತಾನೆ ಗಣಪತಿ ಬಿಡ್ತಾರೆ, ಇವತ್ತು ಏನು ಮಾಡೋದು ಬೇಡ, ನಾಳೆಗೆ ಮಾಡ್ಕೊಳಕಾಯ್ತದೆ. ಸೋನಾ, ಸೋನಾ, ಏನಾರು ತರಕಾರಿ ಸಾರು ಮಾಡು ಅಂತೀನಿ. ಸರಿ ಅತ್ತಿ. ಸಾರೇನು ಮಾಡ್ತಿದ್ಯವ? ತರಕಾರಿ ಸಾರು ಮಾಡಕತ್ತೀನಿ ಅತ್ತಿ. ಹ್ಞೂ, ಸರಿ ಸರಿ, ಅದನ್ನೇ ಮಾಡು, ನಾನು ಅದನ್ನೇ ಹೇಳೋದ ಅನ್ಕಂಡೆ.
ನಾಳೆಗೆ ಏನಾರು ಮಾಡ್ಕೊಳಕಾಯ್ತದೆ, ರೋಜನ್ನು ಬರೀತೀನಿ. ಹೋಗಿ ಇವತ್ತು ತರಕಾರಿ ಸಾರು ಮಾಡು. ತರಕಾರಿ ಸಾರು ಮಾಡ್ಬಿಟ್ಟು ಬೋಂಡ ಹಾಕು. ಇವತ್ತು ಊಟ ಮಾಡ್ಕೊತಾರೆ ತರಕಾರಿ ಸಾರನ್ನೇ. ಹಂಗೆ ತಡ್ನಿ ಬೇಳೆ ಅವೆಲ್ಲ ಹಸಿ ಉನಿ ಹಾಕ್ಬಿಡು. ಏನೊಂದು ಪಡಿ ಇದ್ದವೇನೋ ಎಷ್ಟವೆ ಎಲ್ಲನೂ ಉನಿ ಹಾಕ್ಬಿಡು. ಸಂಜೆ ಕೊಡೆ ಪಾಯಸ ಮಾಡ್ಕೊಳಕಾಯ್ತದೆ, ಸರಿಯಾ? ಹ್ಞೂ ಆತ್ರಿ ಅತ್ತೆ. ಹೋಗೋಗು, ಅಕ್ಕಿ ಹಾಕ್ಬಿಟ್ಟು ತರಕಾರಿ ಸಾರು ಮಾಡ್ಬಿಟ್ಟು ಬೋಂಡ ಮಾಡು, ಉನಿ ಹಾಕ್ಬಿಡು, ಸಂಜೆಗೆ ವಡೆ ಮಾಡುವಂತೆ. ಹಾಂ ಆತು, ಸರಿ ಅತ್ತೆ. ಸೋನುಗ್ ನಾನು ಅಡುಗೆ ಗಿಡಿಗೆ ಮಾಡ್ಕೊಡ್ತೀನಿ ರೀ. ಏ ಕೂತ್ಕವ, ತರಕಾರಿ ಸಾರಲ್ವ, ಅನ್ನ ಸಾರು ಮಾಡಿ ಬೋಂಡ ಹಾಕೋದೇನು ದೊಡ್ಡ ಕೆಲಸವಾ? ಅವಳೆ ಮಾಡ್ತಾಳಂತೆ, ಕೂತ್ಕೋ. ಅಯ್ಯ, ನೀನೇನು ಬರೀ ಕೆಲಸ ಮಾಡಕ್ಕೆ ಓಡಾಡುವೆ. ಅಯ್ಯೋ, ಅಲ್ಲೂ ಏನು ಕೆಲಸ ಇಲ್ಲ ಕಣತ್ತೆ, ಬರೀ ಅಡುಗೆ ಒಂದು ಮಾಡ್ತೀನಿ ಅಷ್ಟೇ. ಎಲ್ಲದಕ್ಕೂ ಮನೆ ಕೆಲಸದವ್ರು ಅವರೆಲ್ಲ. ನೀನು ಕೂತಿ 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 ನನಗೂ ಬೇಜಾರಾಗೋಗದೆ. ಏ ಖುಷಿ ಪಡಿ, ಹೆಂಗೋ ಮಾರಾಣಿ ಹೆಂಗಿದ್ದಿ ಅಂತ. ನೀನೇನು ಬರೀ ಕೆಲಸ ಕೆಲಸ ಅನ್ನುವೆ. ಓ, ಬನ್ನಿ ತಗೆ.
ಇರ್ಲಿ ಇರ್ಲಿ, ಕೂತ್ಕೊಳ್ಳಿ. ಕವಿತಾ, ಸಂಜೆ ಹೊರಡೋಣ.
ಅಯ್ಯೋ, ಇದ್ಯಾಕೆ ಹಿಂಗೆ ಬಂದು ಹಿಂಗೆ ಹೋಯ್ತೀನಿ ಅಂದಿರಿ? ಇರಿ, ಒಂದು 4 ದಿನ.
ಇಲ್ಲ ಅಮ್ಮ, ಇರೋಕ್ಕಾಗಲ್ಲ. ಹಬ್ಬಕ್ಕೆ ಹೇಳಿದ್ರು ಬರೋಕ್ಕಾಗ್ಲಿಲ್ವಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಕರ್ಕೊಂಬಂದೆ. ಸಂಜೆ ಹೊರಡ್ಬೇಕು, ಬೇಜಾರು ಮಾಡ್ಕೋಬೇಡಿ. ಇನ್ನೊಂದ್ಸಲ ಫ್ರೀ ಮಾಡ್ಕೊಂಡು ಬರ್ತೀವಿ.
ಅಯ್ಯೋ, ಇನ್ನೊಂದ್ಸಲ ಬರೂರಂತೆ ಇರಿ. ಹಿಂಗೆ ಬಂದು ಹಿಂಗೆ ಹೋಗಿರಾ? ಇರಿ, ಒಂದು 4 ದಿನ ಇದ್ಬಿಟ್ಟು ಹೋಗುರಂತೆ.
ಅಯ್ಯೋ ಇಲ್ಲ ಅಮ್ಮ, ನಂಗೆ ಆಫೀಸಲ್ಲಿ ತುಂಬ ಕೆಲಸ ಇದೆ. ಕವಿತಾ ಬರಲಿಲ್ವಲ್ಲ ಹಬ್ಬಕ್ಕೆ, ಅದಕ್ಕೆ ಬಂದ್ವಿ. ಇನ್ನು ನೀವೇನಾದರೂ ಬರಲಿಲ್ಲ ಅಂತ ಬೇಜಾರು ಮಾಡ್ಕೋತೀರೇನೋ ಅಂತ ಬಂದ್ವಿ. ಇನ್ನೊಂದ್ಸಲ ಬರ್ತೀವಿ ಬಿಡಿ. ಯಾಕಪ್ಪ ಯಾವಾಗ ಬಂದರೂ ಇರಕ್ಕೆಲ್ಲ ನೀವು? ಏ ಸುಮ್ಮನಿರಿ, ಹೋಗೋರಂತೆ. ನಮ್ಮ ಮನೇಲಿ ಇರಕ್ಕಾಯ್ಕಿವಾ? ಅಯ್ಯೋ ಅಯ್ಯೋ ಅಜ್ಜಿ, ಹಂಗೆಲ್ಲ ಏನು ಅನ್ಕೋಬೇಡಿ. ತುಂಬ ಕೆಲಸ ಇದೆ, ಉಳ್ಕೊಳಕ್ಕಾಗಲ್ಲ, ಅದಕ್ಕೆ ಅಷ್ಟೇ. ಅಯ್ಯೋ, ಇರೋಕ್ಕಾಗಲ್ಲ ಅಂತ ಏನಲ್ಲ. ಅಯ್ಯೋ ಮತ್ತೆ ಸುಮ್ಮನಿರಿ, ಅಪ್ರೂಪದಂಗೆ ಬಂದಿದ್ದೀರಿ, ಹೋಗುರಂತೆ.
ಹ್ಞೂ, ನಮಗೂ ಹಿಂಗೆ ಬಂದು ಹಿಂಗೆ ಹೋದ್ರೆ ಬೇಜಾರಾಯ್ಕಿಲ್ವಾ? 4 ದಿನ ಇದ್ಬಿಟ್ಟು ಹೋಗುರಂತೆ ಇರಿ. ಒಳ್ಳೇದು ಕೆಟ್ಟದ್ದು ಏನೋ ಮಾಡಿಕ್ಕಿಲ್ಲ, ಬಂದು ಹಿಂಗೆ ಹೋಯ್ತೀನಿ ಅಂತೀರಲ್ಲ, ಸುಮ್ಮನಿರಿ.
ಅಯ್ಯೋ ಇರೋಕ್ಕಾಗಲ್ಲ. ಒಂದು ಕೆಲಸ ಮಾಡಿ, ನೀವು ಇಷ್ಟೊಂದು ಹಿಂಸೆ ಮಾಡ್ತಿದ್ದೀರಾ, ಕವಿತಾ ಒಂದು 2 ದಿನ ಇರಲಿ, ನಾನು ಹೋಗ್ತೀನಿ, ನಂಗೆ ತುಂಬ ಕೆಲಸ ಇದೆ. ಒಂದು 2 ದಿನ ಇರಲಿ, ಬುಧವಾರ ಬಂದು ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ, ಸರಿನಾ?
ಅಯ್ಯೋ, ಅವಳು ಮಾತ್ರ ಏನು, ನೀವು ಇರಿ.
ಇಲ್ಲ ಇಲ್ಲ ಅಮ್ಮ, ನೀವು ಅಷ್ಟು ಹಿಂಸೆ ಮಾಡ್ತಿದ್ದೀರಾ ಅಂತ ಅವಳನ್ನ ಇರಿಸ್ತೀನಿ. ಬೇಕಾದ್ರೆ ಇರಿಸ್ಕೊಳ್ಳಿ ಒಂದು 4 ದಿನ ಅವಳನ್ನ, ಆಮೇಲೆ ಬಂದು ಕರ್ಕೊಂಡು ಹೋಗ್ತೀನಿ. ನಾನು ಇರೋಕ್ಕಾಗಲ್ಲ. ಸರಿನಾ ಕವಿತಾ, ಇರ್ತೀಯಾ?
ಅಯ್ಯೋ ರೀ, ಇಲ್ಲ, ನೀವು ಹೋಗ್ಬಿಟ್ಟು ನಾನು ಇಲ್ಲೇ ಇರೋಣ? ಇಲ್ಲ, ನಾನು ಬರ್ತೀನಿ ನಡೀರಿ, ಹೋಗೋಣ. ನೋಡಿ, ನೀವಿಲ್ಲ ಅಂದ್ರೆ ಅವಳು ಇದ್ದಾಳ. ಈ ಒಂದ್ 2 ದಿನನಾರು ಹೋಗುರಂತೆ ಒಮ್ಮೆಗೆ ಇಬ್ರುವೆ.
ಅಯ್ಯೋ ಇಲ್ಲ ಅಮ್ಮ, ಬೇಜಾರು ಮಾಡ್ಕೋಬೇಡಿ. ಯಾಕೆ ಕವಿತಾ, ಇರು, ಬುಧವಾರ ತನಕ ಇರು. ಬುಧವಾರ ಫ್ರೀ ಆಗ್ತೀನಿ. ಬುಧವಾರ ಬಂದು ಬೇಕಾದರೆ ಗುರುವಾರ ಇಬ್ಬರು ಒಟ್ಟಿಗೆ ಹೋಗೋಣ, ಸರಿನಾ?
ಇರವ, ಅವ್ರು ಹೇಳ್ತಾರಲ್ಲ.
ಹಾಂ ಇರು, ಏನಾಗಲ್ಲ. ಅಲ್ಲೂ ಏನು ಮಾಡ್ತಿದ್ದೆ ಬಂದು? ಬೇಜಾರು ಬೇಜಾರು ಅಂತೀಯಲ್ಲ ಮನೇಲಿ. ಸ್ವಲ್ಪ ದಿನ ಇದ್ ಬಾ, ಓಕೆನಾ?
ಹ್ಞೂ ಸರಿ ರೀ, ಆಯ್ತು.
ಸರಿ ಮತ್ತೆ ನಾನು ಹೊರಡ್ಲಾ?
ಅಯ್ಯೋ ಇರಿ, ಅಯ್ಯೋ ಊಟ ಮಾಡ್ಕೊಂಡು ಹೋಗ್ರಿ ಇರಿ.
ಇಲ್ಲಮ್ಮ, ಪರವಾಗಿಲ್ಲ.
ಏನ್ ಪರವಾಗಿಲ್ಲ, ಅಡುಗೆ ಆಯ್ತು, ಇನ್ನೇನ್ ಮಾಡ್ತಾವಳೆ? ಒಂದ್ ಅರ್ಧ ಗಂಟೆ ಏನಾಯ್ಕಿಲ್ಲ, ಊಟ ಮಾಡ್ಕೊಂಡು ಹೋಗುರಂತೆ.
ಸರಿ ಆಯಿತು.
ಹೆಂಗು ಬಿಡವ, ನಿನ್ನಾರು ಇರಿಸ್ತಲ್ಲ. ನಾಳೆಗೆ ರೋಜಕ್ಕನು ಬರ್ತಾಳೆ, ರೋಜಂಗು ಫೋನ್ ಮಾಡ್ತೀನಿ, ಏನಂದಳು. 4 ದಿನ ಆರಾಮಾಗಿ ಇದ್ಬಿಟ್ಟು ಹೋಗುರಂತೆ. ಹ್ಞೂ ಸರಿ ಅತ್ತೆ, ಆಯ್ತು. ನಿನ್ ಗಂಡ ಬೇರೆ ಹೋಯ್ತೀನಿ ಹೋಯ್ತೀನಿ ಅಂತ ಅದೇ. ಸೋನಾ ಹೊಸಿ ನಿಧಾನ ಅಡುಗೆ ಮಾಡೋದು. ಏನ್ ಮಾಡ್ತೀನಿ, ಕೂತ್ಕೋ, ಮಾಡ್ತೀನಿ ಇರತ್ತೆ. ಬಿಡ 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 ಬಿಡ, ಅಯ್ಯ ಸುಮ್ ಕೂತ್ಕೋ, ನೋಡ್ತೀನಿ ಅದೇನು ಬೇಗ ಮಾಡ್ತೀನಿ. ಗಂಡ ಹೋಯ್ತೀನಂತದು ಊಟ ಮಾಡ್ಕೊ ಹೋಗ್ಲಂತೆ. ಇನ್ನೇನ್ ರಾಣಿ, ಸರಿಯಾಗಿದ್ಯಾ? ಹ್ಞೂ ಸರಿಯಾಗೇನಿ, ಏನು ತೊಂದರೆ ಇಲ್ಲ. ಡಾಕ್ಟ್ರ್ ಏನು ಹೇಳ್ತಾರೆ ಚೆನ್ನಾಗಿ ಕೇಳೋರು ಹೇಳ್ದಂಗೆ ಕೇಳು. ಅವ್ರ ಮಾತ್ರೆ ಟಾನಿಕ್ಕು ಹಣ್ಣು ಹಂಪ್ಲ ಎಲ್ಲನೂ ಹೇಳ್ತಾರೆ, ಎಲ್ಲ ತಿನ್ಬೇಕು. ನನಗಂತೂ ತುಂಬ ಖುಷಿ ಆಯ್ತು ನಿನ್ ತಾಯಿ ಆಗ್ತಿರೋದು ಕೇಳಿ. ಚೆನ್ನಾಗಿರಿ, ಏನು ಬೇಕಾ ತಿನ್ಕೊಂಡು. <laughs> ಸರಿ ಆಯ್ತು.
ಇವಾಗಿರೋ ಸಾಲದು ಅಂತ ಪೂಜನ್ ಬರಳ್ತೀನಿ, ಆ ಪೂಜನ್ ಬರಳ್ತೀನಿ ಅಂತಾರೆ. ನಂಗೆ ಮಾಡಿ ಮಾಡಿ ಸಾಕಾಗೈತಿ. ರಾಣಿಗ ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಊಟ ಸ್ಪೆಷಲ್ ಆಗಿ ಮಾಡಾಕ್ಬೇಕು. ಇವ್ರಿಗೆ ಮಾಡಿ ಸಾಕಾಗಲ್ದು ಅಂತ ಇನ್ ಬೇರೆ ಬರ್ತಾರಂತ. ಜೀವನ ಪೂರ್ತಿ ಬರೀ ಇದ್ರಲ್ಲ ಕಳೀತದೆ ಅನ್ಸ್ತೈತಿ. ಇವ್ರು ಮಾತ್ರ ಏನು ಆರಾಮಾಗಿ ಕೂತ್ ಮಾತಾಡ್ತಾರ? ಮಜಾ ಮಾಡಕ ನಾನು ಬೇಯ್ಸ್ ಬೇಯ್ಸ್ ಹಾಕ್ಬೇಕು. ಒಬ್ರಾರ ಬರಂಗಿಲ್ಲ ನಂಗೆ ಹೆಲ್ಪ್ ಮಾಡಕ್ಕ. ನಾನ ಮಾಡಿ ಮಾಡಿ ಸಾಕಾಗ್ಬೇಕು. ನನ್ಗಂತೂ ಸಾಕಾಗೋಗೈತಿ. ನಮ್ಮ ಅತ್ತಿ ಬೇರೆ ಅದ್ ಮಾಡು ಇದ್ ಮಾಡು ಅಂತ. ನಂಗೆ ಕವಿತನ್ ಕಂಡ್ರೇನೆ ಆಗೋಲ್ದು. ಅದ್ ಬೇರೆ ಹೋಗ್ತೀನಿ ಹೋಗ್ತೀನಿ ಅಂದ್ರೆ ಹೋಗಕ್ ಬಿಡಂಗಿಲ್ಲ ಇವರು. ಕರ್ಸ್ಕೊಂಡು ಅವ್ರನ್ನ ಕರ್ಸ್ತೀನಿ ಇವ್ರಿಗೆ ಕರ್ಸ್ತೀನಿ ಅಂತ ಮನೆಗೆ ಜಾತ್ರೆ ಮಾಡಕತ್ತಾರ. ಏನ್ ಜಾತ್ರೆ ಮಾಡ್ಕೊಂಡು ಮಜಾ ಮಾಡ್ಕೊಂಡು ಇರ್ತಾರ. ಬೇಯ್ಸ್ ಬೇಯ್ಸ್ ಹಾಕೋದ್ ನಾನ್ ತಾನ? ಒಬ್ರಿಗಾರು ಅನ್ಸಕತ್ತೈತಾ? ಹೀಗೆ ಒಬ್ಳ ಮಾಡ್ತಾಳೆ, ಏನಾರು ಹೆಲ್ಪ್ ಮಾಡ್ಬೇಕು ಅಂತ. ಛೇ, ಯಾವ ಮನೆಗೆ ಬಂದು ಸೇರ್ಕೊಂಡ ಏನೋ. ಸೋನಾ ಅನ್ಕ ಬಂದ್ಬಿಡ್ತಾರ. ಹಾ ಅತ್ತಿ, ಏನ್ ಮಾಡ್ತಾ ಇದೀಯವ? ಅಡಿಗೆ ಮಾಡಕತ್ತೀನಿ ಅತ್ತಿ. ನೀವ ಹೇಳಿದ್ರಲ್ಲ ಕೈ ಸಾರು ಮಾಡಿ ಬೋಂಡ ಮಾಡು ಅಂತ, ಮಾಡ್ಲಿಕತ್ತೀನಿ. ಸರಿ ಸರಿ, ತರಕಾರಿ ಎಲ್ಲ ಕಟ್ ಮಾಡಿದ್ಯಾ? ಹ್ಞೂ, ಕಟ್ ಮಾಡ್ತಿದ್ನಿ. ಸರಿ, ತರಕಾರಿ ಎಲ್ಲ ಕುಯ್ಕೋ, ಕೊಡು, ಖಾರ ಗೀರ ಆಡಿಸ್ಕೊಡ್ತೀನಿ. ಬಿತ್ತನ್ ಗಂಡ ಓದದಂತೆ, ಊಟ ಮಾಡ್ಕೊ ಹೋಗ್ಲಿ, ಬಿರ್ಬಿರ್ನೆ ಮಾಡ್ತೀನಿ. ಕೊಡು, ಖಾರ ಆಡಿಸ್ಕೊಡ್ತೀನಿ. ಬೋಂಡ ಸಿಟ್ಟು ಕಲ್ಸ್ ಮಾಡ್ದನ ನಕ್ ಮಡಗ್ಬಿಡು ಹಂಗೆ. ಅದಕ್ಕೆ ಕಾಯಿ ತುರ್ದಿ ಖಾರ ಆಡಿಸ್ಕೊಟ್ಟನು. ಅದಕ್ಕೆ ಕುಕ್ಕರ್ಗೆ ಒಗ್ಗರಣೆ ಹಾಕ್ಬಿಟ್ಟು ಎಲ್ಲ ಹಾಕ್ಬಿಟ್ಟು ಕೂಗಿಸ್ಬಿಡು, ಬೇಗ ಆಯ್ತದೆ. ಹ್ಞೂ ಆತ್ರಿ ಅತ್ತಿ, ಕಾಯಿ ತುರ್ದ್ಬಿಟ್ಟು ಟೊಮೆಟೊ ಹಾಕಿ ಆಡಿಸ್ಬಿಡ್ರಿ, ಖಾರ ಉದ್ ಕೂಗಿಸ್ತೀನಿ ರೀ. ಸರಿ ಸರಿ, ಅನ್ನಕ್ಕೂ ಇಟ್ಬಿಡು ಕುಕ್ಕರಲ್ಲೇ. ಹ್ಞೂ ಆತ್ರಿ ಅತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.